Hi, welcome back to my YouTube channel Journey with Swathi Shettigar. ಇವತ್ತಿನ ಸ್ಪೆಷಲ್ ರೆಸಿಪಿ ನೆಲ್ಲಿಕಾಯಿನ ಇಟ್ಕೊಂಡು ಒಂದು ಈಸಿಯಾಗಿರೋ ಹೆಲ್ತಿಯಾಗಿರೋ ರೆಸಿಪಿನ ಮಾಡೋಣ ಅಂತ. ಮೊದಲಿಗೆ ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಸ್ಟೀಮ್ ಬರ್ಸ್ಕೋಬೇಕು. ಅಡಿಗಡೆ ಕುಕ್ಕರು ಅಥವಾ ಏನರಲ್ಲಾದರೂ ನೀರಿಟ್ಟು ಮೇಲ್ಗಡೆ ಕಣ್ ಕಣ್ಣಿರುವಂಥ ಪಾತ್ರದಲ್ಲಿ ಈ ಥರ ನೀವು ಸ್ಟೀಮ್ ಬರ್ಸ್ಕೊಳ್ಬೇಕಾಗುತ್ತೆ. ನೆಲ್ಲಿಕಾಯಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದ್ರ ಜೊತೆಗೆ ಚರ್ಮ ಹಾಗೆಯೇ ಹೇರ್ ಮತ್ತು ಜೀರ್ಣಕ್ರಿಯೆಗೂ ತುಂಬಾ ಒಳ್ಳೆಯದು. ನೋಡ್ತಾ ಇರ್ಬೋದು ನೀವಿಲ್ಲಿ ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆಯೇ ಇದು ನೆಲ್ಲಿಕಾಯಿ ಬಂದು ಐ ಪವರ್ನು ಕೂಡ ಜಾಸ್ತಿ ಮಾಡುತ್ತಂತೆ. ಹಾಗೆ ವಿಟಮಿನ್ ಸಿ ಇದರಲ್ಲಿ ಜಾಸ್ತಿನೇ ಇರುತ್ತೆ. ಇದನ್ನು ನೀವು ಮಾರ್ನಿಂಗ್ ಖಾಲಿ ಹೊಟ್ಟೆಗೆ ಕುಡಿದ್ರೆ ನೆಲ್ಲಿಕಾಯಿ ಜ್ಯೂಸನ್ನು ನಿಮ್ಮ ಏನು ವೆಯ್ಟ್ ಲಾಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ಥರ ಇದರಲ್ಲಿ ತುಂಬಾ ಉತ್ತಮವಾದ ಅಂಶ ಇದೆ. ಡಾಕ್ಟರ್ ಹೇಳ್ತಾರೆ ಹತ್ತು ಆ್ಯಪಲ್ಲು ಒಂದು ನೆಲ್ಲಿಕಾಯಿಗೆ ಸಮ ಅಂತ ಹೇಳಿ. ಸೊ ಅದು ಗೊತ್ತಿರುವಂಥ ವಿಷಯ ಎಲ್ಲರಿಗೂ. ಸೊ ಈ ಥರ ಚೆನ್ನಾಗಿ ಬೇಯಿಸ್ಕೊಂಡು ಇದರ ಬೀಜವನ್ನು ತಗೊಂಡು ಈ ಥರ ನಾನಿಲ್ಲಿ ವೆಯ್ಟ್ ಚೆಕ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಹಾಫ್ ಕೆ ಜಿಯಷ್ಟು ನಾನು ಇಲ್ಲಿ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಬೆಲ್ಲವನ್ನು ಕೂಡ ಆಲ್ಮೋಸ್ಟ್ ಹಂಡ್ರೆಡ್ ಗ್ರಾಮ್ ಕಡಿಮೆ ಮಾಡಿನೇ ತೊಗೊಂಡಿದ್ದೀನಿ. ನಿಮಗೆ ಅಷ್ಟೇ ಬೇಕು, ಸ್ವೀಟ್ ಜಾಸ್ತಿನೇ ಬೇಕು ಅಂದರೆ ನೀವು ಹಾಫ್ ಕೆ ಜಿ ಅಷ್ಟೇ ತೊಗೋಬೋದು. ಆಮೇಲೆ ಬೀಜ ತೆಗ್ ತೆಗೆದಿಟ್ಕೊಂಡಿರುವಂತಹ ಈ ಥರ ನೆಲ್ಲಿಕಾಯಿ ಏನಿದೆ ಅಲ್ಲ, ಇದನ್ನು ನೀರು ಹಾಕ್ದೇ ನೀವು ಸಣ್ಣದಾಗಿ ರುಬ್ಕೋಬೇಕು. ಸ್ವಲ್ಪ ತರಿ ತರಿ ಇದ್ರೂ ಓಕೆ, ಚೆನ್ನಾಗಿ ರುಬ್ ರುಬ್ಕೋಬೇಕು. ಬಿಸಿ ಎಲ್ಲ ತಣ್ಣಗಾದ ಮೇಲೆ ನೀಟಾಗಿ ರುಬ್ಕೋಬೇಕಾಗತ್ತೆ. ನೆಲ್ಲಿಕಾಯಿನ ನೀವು ಖಾಲಿ ಹೊಟ್ಟೆಗೆ ಜ್ಯೂಸ್ ಜ್ಯೂಸ್ ರೂಪದಲ್ಲೂ ತೊಗೊಳ್ಬೋದು, ಇಲ್ಲ ಅಂತಂದರೆ ಲೇಹ ರೂಪದಲ್ಲಿ ತೊಗೋಬೋದು. ಯಾವ ರೂಪದಲ್ಲಾದರೂ ತೊಗೊಳ್ಳಿ, ಬಟ್ ನೆಲ್ಲಿಕಾಯಿನ ದಿನಾ ಸೇವಿಸಿ, ಡಾಕ್ಟರಿಂದ ದೂರ ಇರಿ ಅಂತ ಹೇಳ್ತಾರೆ. ಸೊ ಈ ಥರ ಪೇಸ್ಟ್ ಮಾಡ್ಕೊಂಡಾದಮೇಲೆ ಒಂದು ಬಾಣಲೆನ ಇಟ್ಕೊಂಡ್ಬಿಟ್ಟು ಅದಕ್ಕೆ ರುಬ್ಬಿರುವಂತಹ ಮಿಶ್ರಣವನ್ನು ನೀವು ಹಾಕ್ಕೋಬೇಕು. ನೋಡ್ತಾ ಇರ್ಬೋದು ನೀವಿಲ್ಲಿ ಈ ಥರ ರುಬ್ಕೋಬೇಕಾಗತ್ತೆ. ಇದನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗೆಲ್ಲ ಮಿಕ್ಸಿಯಿಂದ ತೆಗೆದು ಈ ಥರ ಹಾಕ್ಕೋಬೇಕು. ನೆಲ್ಲಿಕಾಯಿಗೆ ನೆಲ್ಲಿಕಾಯಿ ಹಾಕಿನೇ ಕೆಲವು ಶಾಂಪುಗಳು ಕೂಡ ನಿಮಗೆ ಗೊತ್ತಿದೆ, ಹಾಗೆಯೇ ಎಣ್ಣೆಗಳು ಕೂಡ ಬರುತ್ತೆ, ಆಮ್ಲ ಆಯಿಲ್ಗಳು ಕೂಡ ಸಿಗುತ್ತೆ. ಸೊ ನೆಲ್ಲಿಕಾಯಿ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಯಾವ ಥರ ಬೇಕಾದರೂ ನೀವು ಪ್ರತಿದಿನ ಸೇವಿಸ್ಕೋಬೋದು. ಹಾಗೆ ಈ ರುಬ್ಬಿರುವಂಥ ಮಿಶ್ರಣಕ್ಕೆ ಬೆಲ್ಲ ಏನು ನಾನು ಹಾಫ್ ಕೆ ಜಿ ತೂಕ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತೊಗೊಂಡಿದ್ದೀನಿ ಬೆಲ್ಲ. ಹಾಫ್ ಕೆ ಜಿ ನೆಲ್ಲಿಕಾಯಿಗೆ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸೊ ಈ ಬೆಲ್ಲನ ನೀವು ಪುಡಿ ಮಾಡಿನಾದರೂ ಹಾಕ್ಕೋಬೋದು, ಇಲ್ಲ ಡೈರೆಕ್ಟಾಗಾದ್ರೂ ಹಾಕ್ಕೋಬೋದು. ಯಾಕಂದರೆ ಒಂದು ಐದು ನಿಮಿಷ ಬಿಟ್ಟರೆ ಚೆನ್ನಾಗಿ ಕರಗಿ ಮಿಕ್ಸ್ ಆಗುತ್ತೆ ಇದರೊಟ್ಟಿಗೆ. ಸೊ ಇದರಲ್ಲಿರೋದು ಇಂಪಾರ್ಟೆಂಟ್ ಏನು, ತಳ ಹಿಡಿಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡ್ತಾ ಇರ್ಬೋದು ನೀವಿಲ್ಲಿ ಬೆಲ್ಲ ಎಲ್ಲ ಕರಗಿ ನೋಡಿ ಇಲ್ಲಿ ಮಿಕ್ಸ್ ಆಗೋಯ್ತು.
ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋತಾ ಬಂದರೆ ನಿಮಗೆ ಕಾಣ್ತಾ ಇರ್ಬೋದು ಇಲ್ಲಿ ಈ ಥರ ಆಗೋದಕ್ಕೆ ಶುರು ಆಗುತ್ತೆ. ಸೊ ಆವಾಗ ಇದು ಒಂದು ವಿಷಯ ಏನು ನೆನ್ಪಿಟ್ಕೋಬೇಕು ಅಂದರೆ, ಇದಕ್ಕೆ ಯಾವುದೇ ತರಹ ನೀರಿನ ಅಂಶ ತಗಲಬಾರ್ದು. ನೀರಿನ ಅಂಶ ತಗಲದೇ ಇದ್ದಾಗ ನೀವು ತುಂಬ ಟೈಮ್ ತನಕ ಇಟ್ಕೊಂಡು ಒಂದು ಸ್ಪೂನಷ್ಟು ಡೈಲಿ ನೀವು ತಿಂದರೆ ಏನು ಹೆಲ್ತಿ ಅಂದರೆ ಸುಸ್ತಾಗೋದು ಈ ಥರ ಎಲ್ಲ ಫೀಲ್ ಆಗೋದಿಲ್ಲ. ನಾನು ಡೈಲಿ ಇವಾಗ ಒನ್ ಒಂದು ಸ್ಪೂನ್ ತೊಗೊತಾ ಇದ್ದೀನಿ. ಆ್ಯಕ್ಚುಲಿ ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ. ಯಾಕಂದರೆ ತೀರಾ ಒಂಥರ ಆಲಸ್ಯ ಆ ಥರ ಫೀಲಿಂಗ್ ಬರೋದಿಲ್ಲ. ಡೈಲಿ ನೀವು ಒಂದು ಸ್ಪೂನ್ ಎಷ್ಟೊತ್ತಿಗಾದ್ರೂ ತೊಗೊಳ್ಬೋದು, ಒಂದು ಸ್ಪೂನನ್ನು ತೊಗೊಳ್ಬೇಕು. ಅದೇ ಇನ್ ಕೇಸ್ ನೀವು ಜ್ಯೂಸ್ ಮಾಡಿ ಕುಡಿತೀರಾ ಅಂದರೆ ಖಾಲಿ ಹೊಟ್ಟೆಗೆ ತೊಗೋಬೇಕಾಗತ್ತೆ. ಈ ಥರ ನೀವು ಲೇಹ ಮಾಡ್ಕೋತೀರಾ ಅಂದರೆ ಯಾವಾಗ ಬೇಕಾದ್ರೂ ಊಟ ಆದಮೇಲೂ ತಿನ್ಬೋದು. ಯಾಕಂದರೆ ಸ್ವಲ್ಪ ಸ್ವೀಟ್ ಕೂಡ ಇರುತ್ತಲ್ವ, ಎಷ್ಟೊತ್ತಿಗೆ ಬೇಕಾದರೂ ಒಂದು ಸ್ಪೂನಷ್ಟು ಪ್ರತಿದಿನ ನೀವು ತಿಂತಾ ಬನ್ನಿ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಬೆಲ್ಲ ಎಲ್ಲ ನೀಟಾಗಿ ಕರಗಿ ಈ ಥರ ಆಯಿತು. ಅದಾದಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ನಾನಿಲ್ಲಿ ಕಾಶ್ಮೀರಿ ಲಾಲ್ ಪೌಡರ್ನ ಯೂಸ್ ಮಾಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದು ಕಡಿಮೆ ಖಾರ, ಜಾಸ್ತಿ ಕಲರ್ ಇರುತ್ತೆ. ಸೊ ಅದಕ್ಕೋಸ್ಕರ. ಅದಾದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು. ಇದಿಷ್ಟನ್ನು ನಾನು ತೊಗೊಂಡಿದ್ದೀನಿ. ಹಾಗೆ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಜೇನುತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಿಷ್ಟನ್ನು ನಾವು ನೀಟಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಪ್ರೊಸೀಜರ್ ಒಂದು ನೀವು ಸಣ್ಣ ಊರಿನಲ್ಲೇ ಇಟ್ಟು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ತುಂಬ ದೊಡ್ಡ ಊರಿನಲ್ಲಿ ಇಟ್ಕೊಂಡ್ಬಿಟ್ರೆ ಬೇಗ ಅಡಿಗಡೆ ಹಿಡ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಸಣ್ಣ ಊರಿನಲ್ಲೇ ಇಟ್ಕೊಂಡು ನಿಧಾನವಾಗಿ ಈ ಥರ ಮಿಕ್ಸ್ ಮಾಡ್ಕೋತಾ ಬರಬೇಕು. ನೆಲ್ಲಿಕಾಯಿನ ಇದರಲ್ಲಿ ಆ್ಯಕ್ಚುಲಿ ಬೆಟ್ಟದ ನೆಲ್ಲಿಕಾಯಿ ಅಂತ ಸಿಗುತ್ತೆ, ಗುಡ್ಡದಲ್ಲೆಲ್ಲ ಮರಗಳಿರುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗೆಲ್ಲ ಆ ಥರ ನೆಲ್ಲಿಕಾಯಿ ಸಿಗೋದು ಕಡಿಮೆ. ಯಾವುದು ನಿಮಗೆ ಮನೆ ಹತ್ತಿರದಲ್ಲಿ ಅಥವಾ ಮಾರ್ಕೆಟ್ನಲ್ಲಿ ಸಿಗುತ್ತೋ ಆ ಥರ ನೆಲ್ಲಿಕಾಯಿನ ತೊಗೊಂಡು ಬಂದು ನೀವು ಇದು ರೆಸಿಪಿನ ಮಾಡ್ಕೋಬೋದು. ಇದರಲ್ಲಿ ತುಂಬ ವೆರೈಟೀಸ್ ಮಾಡ್ತಾರೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಚೆನ್ನಾಗಿ ಬೆಂದಮೇಲೆ ಈ ಥರ ಕಲರೇ ಚೇಂಜ್ ಆಗೋಯ್ತು. ನೋಡ್ತಾ ಇರ್ಬೋದು, ಡಾರ್ಕ್ ಕಲರ್ ಬಂತು ನೋಡಿ. ಅದೇ ತಳ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆದರೆ ಈ ಲೇಹ ಏನಿದೆ ಅದು ರೆಡಿಯಾಗಿದೆ ಅಂತ ಅರ್ಥ. ಇನ್ನೂ ಬಿಟ್ಕೋತಾ ಇಲ್ಲ, ಅದಕ್ಕೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಕೈ ಬಿಡ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಸ್ವಲ್ಪ ಕೈ ಕೆಲಸ ಜಾಸ್ತಿ ಈ ಒಂದು ರೆಸಿಪಿನಲ್ಲಿ, ಆದ್ರೂ ಮಾಡಬೇಕಾಗುತ್ತೆ. ಯಾಕಂದರೆ ಅಡಿ ಹಿಡ್ಕೊಬಿಟ್ರೆ ಚೆನ್ನಾಗಿ ಅನಿಸಲ್ಲ. ಸೊ ಅದಕ್ಕೋಸ್ಕರ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋತಾ ಬನ್ನಿ ಲೇಹ.
ಕೆಲವರು ಇದನ್ನು ಇನ್ನೂ ಗಟ್ಟಿಯಾಗಿ ಮಾಡ್ಕೋತಾರೆ, ಆವಾಗ ಅದನ್ನು ಕಟ್ ಕಟ್ ಪೀಸಸ್ ಥರ ಮಾಡ್ಕೊಳ್ಳೋಕ್ಕೂ ಬರುತ್ತೆ. ಬಟ್ ನಾನಿಲ್ಲಿ ಲೇಹ ಥರನೇ ಇಟ್ಟಿದ್ದೀನಿ ಇದನ್ನು, ಯಾಕಂದರೆ ಜಸ್ಟ್ ಸ್ಪೂನಲ್ಲಿ ತಿನ್ಕೋಬೋದು ಒಂದೊಂದು ಸ್ಪೂನ್ನ ಡೈಲಿ ಅಂತ ಹೇಳ್ಬಿಟ್ಟು. ಇದು ಆ್ಯಕ್ಚುಲಿ ಕೂದಲಿಗಂತೂ ತುಂಬಾ ಒಳ್ಳೆಯದು ಅಂತ ಎಲ್ಲರೂ ಹೇಳ್ತಾರೆ, ನಿಮ್ಗೆ ಗೊತ್ತಿರೋಂಥ ವಿಷಯ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಆ್ಯಡ್ ಮಾಡಬೇಕು. ಯಾಕಂತಂದರೆ ಇದು ಗಟ್ಟಿಯಾಗೋದಕ್ಕೆ ಸಹಾಯ ಮಾಡುತ್ತೆ ಕಾರ್ನ್ಫ್ಲೋರು. ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಐದು ನಿಮಿಷ ಚೆಂದ ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೋತಾನೇ ಇರಬೇಕು. ಆವಾಗ ತಳ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗ್ತಾ ಬರುತ್ತೆ. ತಳ ಬಿಟ್ಕೊಂಡ್ಮೇಲೆ ಈ ರೆಸಿಪಿ ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಮಿಕ್ಸ್ ಆಗ್ತಾಯಿದೆ ಕಾರ್ನ್ಫ್ಲೋರು. ಹಾಗೆಯೇ ಆ ಮುಂಚೆಯಿಂದ ಏನು ಮಾಡ್ಕೊಂಡು ಬಂದಿದ್ದೀವಿ ಅದು ರೆಡಿ ಆಗ್ತಾಯಿದೆ. ರೆಡಿ ಆದಮೇಲೆ ಒಂದು ಬಟ್ಲನ್ನು ತೊಗೊಂಡ್ಬಿಟ್ಟು ಅದ್ರ ಮೇಲೆ ಈ ಥರ ನೀಟಾಗಿ ಹರಡಿಟ್ಕೊಂಬಿಡಿ, ಯಾಕಂದರೆ ಕೂಲ್ ಆಗಬೇಕಲ್ಲ. ಕೂಲ್ ಆದಮೇಲೆ ಯಾವ ಥರ ಬಾಕ್ಸಸ್ ಬೇಕೋ ಆ ಥರ ಬಾಕ್ಸ್ಗೆ ನೀವು ಹಾಕ್ಕೋಬೋದು. ಇದೇ ಥರ ರೆಸಿಪಿಗಾಗಿ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you.